ಕೂಡ ಬಂದು ನಮ್ಮಲ್ಲಿ ಒಂದು ಸೈಟ್ ಖರೀದಿ ಮಾಡಿದವ್ರಿಗೆ ನಾವು ಅರ್ಧ ಕೆ ಜಿ ಬೆಳ್ಳಿ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೊಡೋ ರೀತಿಲೇ ನಿಮ್ಮ ಚಾನಲಿಂದ ಬಂದವ್ರಿಗೂ ಕೂಡ ಅರ್ಧ ಕೆ ಜಿ ಬೆಳ್ಳಿನ ಫ್ರೀಯಾಗಿ ಕೊಡ್ತೀವಿ ಸರ್.
ಸೈಟ್ ಖರೀದಿಸಬೇಕು ಅನ್ನುವ ಇಚ್ಛೆ ಇದ್ದಲ್ಲಿ ಎಂ ಆರ್ ಪ್ರಾಪರ್ಟೀಸ್ ಇವರನ್ನ ಸಂಪರ್ಕಿಸಿ.
ಸರ್ ಇರೋದೇ ಕೇವಲ ಮೂವತ್ತೊಂಬತ್ತು ಸೈಟು, ಥರ್ಟಿ ನೈನ್ ಸೈಟ್ಸ್, ಕೇವಲ ಥರ್ಟಿ ನೈನ್ ಸೈಟ್ಸ್ ಇದೆ. ಅದರಲ್ಲಿ ಜನಗಳು ಓಡಾಡುವಂಥ ವಾಕಿಂಗ್ ಕಸ್ಟಮರ್ಗಳನ್ನೇ ಹದಿನೈದು ಸೈಟ್ಗಳನ್ನ ಕೊಂಡ್ಕೊಂಡು ಹತ್ತು ಸೈಟ್ಗಳನ್ನ ನಾನು ಈಗ ಆಲ್ರೆಡಿ ರಿಜಿಸ್ಟ್ರ್ ಮಾಡಾಗೋಗಿದೆ. ಇರೋದಿನ್ನ ಬಾಕಿ ಉಳಿದಿರೋದು ಇಪ್ಪತ್ನಾಲ್ಕು ಸೈಟು. ಸರ್ ಇವತ್ತಿನ ದಿನದಲ್ಲಿ ರಕ್ಷಾ ಆಟೋ ರಿಕ್ಷಾ ಓಡಿಸೋರು, ಗಾರೆ ಕೆಲಸ ಮಾಡೋರು, ಗಾರ್ಮೆಂಟ್ಸ್ ಕೂಲಿ ಕೆಲಸ ಮಾಡೋರು, ಗಾರ್ಮೆಂಟ್ಸ್ ಹೋಗುವಂಥವ್ರು, ಮತ್ತು ಸ್ವಿಗ್ಗಿ ಝೊಮ್ಯಾಟೊ ಅಂತ ಕೆಲಸ ಮಾಡೋರು, ನಾವೆಲ್ಲಪ್ಪ ಸೈಟ್ ತೊಗೊಳಕ್ಕಾಗತ್ತೆ, ಸೈಟ್ ತೊಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಬಿಡು, ದೊಡ್ಡ ದೊಡ್ಡ ಜನಗಳಿಗೆ ಅದು ಕರೆಕ್ಟಾಗಿರುವಂಥದ್ದು ಅಂತ ಅಂದ್ಕೊಂಡು ಸುಮ್ಮನೆ ಮನೇಲಿ ಕೂತ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಈ ಪ್ರಾಪರ್ಟಿಗೆ ಏಳು ಲಕ್ಷ ಇಪ್ಪತ್ತು ಮೂವತ್ತು ನಿವೇಶನ, ಡಿ ಸಿ ಕನ್ವರ್ಷನ್ ನಿವೇಶನ. ಮನೆಯಲ್ಲಿ ದುಡ್ಡನ್ನ ಇಟ್ಕೊಂಡು ಎರಡು ಲಕ್ಷ ಮೂರು ಲಕ್ಷ ದುಡ್ಡನ್ನ ಇಟ್ಕೊಂಡು ನೀವು ಮನೆಯಲ್ಲೇ ಕೂತ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ದುಡ್ಡು ಡಬಲ್ ಆಗೋಕ್ಕೆ ಸಾಧ್ಯ ಇಲ್ಲ. ಒಂದು ಒಳ್ಳೆ ಜಾಗದ ಮೇಲೆ ಇನ್ವೆಸ್ಟ್ ಮಾಡಿ. ಇಪ್ಪತ್ತು ಮೂವತ್ತು ನಿವೇಶನ, ಡಿ ಸಿ ಕನ್ವರ್ಷನ್ ನಿವೇಶನ, ಲಾಯರ್ ಹತ್ರ ಪೇಪರ್ ತೊಗೊಂಡೋದ್ರೆ ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳುವಂಥ ನಿವೇಶನ ತೊಗೊಂಬಂದು ಅರ್ಧ ಸೈಟಿಗೆ ಇನ್ವೆಸ್ಟ್ ಮಾಡಿ ಸರ್. ಇನ್ನು ಫ್ಯೂಚರಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ಮೂರಿಂದ ನಾಲ್ಕು ಪಟ್ಟು ರೇಸ್ ಆಗುತ್ತೆ, ಅದು ದುಡ್ಡು ಡಬಲ್ ಡಬಲ್ ಆಗ್ತಾ ಹೋಗ್ತದೆ. ಮನೇಲಿ ಕೂತ್ಕೊಂಡು ದುಡ್ಡು ಇಟ್ಕೊಂಡು ಕೂತ್ಕೊಳ್ಳೋಕ್ಕಂತೂ ದಯಮಾಡಿ ಹೋಗಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಡಬಲ್ ಆಗಲ್ಲ. ಸರ್ ನಮಸ್ತೆ, ನಾನು ಆರ್ ಅಶೋಕ್ ಮಾತಾಡ್ತಾ ಇದ್ದೀನಿ, M R Properties M D. ನಾನಿವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಬಂದಿರೋದು ನೆಲಮಂಗಲ ಮತ್ತು ಟಿ ಬೇಗೂರು ಮಧ್ಯದಲ್ಲಿ ಒಂದು ವಿಲೇಜ್ ಅಟ್ಯಾಚ್ಡು ಡಿ ಸಿ ಕನ್ವರ್ಷನ್ನು ಲೇಔಟಿಗೆ ಕರ್ಕೊಂಬಂದಿದ್ದೀನಿ. ಆ ಲೇಔಟು ನಮ್ಮ ಇಲ್ಲಿ ಇಸೂನಹಳ್ಳಿ ಗ್ರಾಮದಲ್ಲಿ ಗ್ರಾಮಕ್ಕೆ ಅಟ್ಯಾಚ್ ಆಗಿ ಬರ್ತದೆ. ಮನೆ ಕಟ್ಟೋಕ್ಕೆ ಸಿದ್ಧವಾಗಿರುವಂಥ ಪ್ರಾಪರ್ಟಿ ಆಗಿದೆ ಇದು. ಈ ಜಾಗದಲ್ಲಿ ನಿಮಗೆ ಇಪ್ಪತ್ತು ಮೂವತ್ತು, ಮೂವತ್ತು ನಲವತ್ತು, ಮೂವತ್ತಕ್ಕೆ ಇಪ್ಪತ್ತು. ಜನಗಳು ನೋಡಬೇಕಾಗಿರೋ ವಿಚಾರ ಏನಂತಂದರೆ ಇಪ್ಪತ್ತು ಮೂವತ್ತು ಅರ್ಧ ಸೈಟ್ ಆರುನೂರು ಅಡಿ ಜಾಗ ಬಂದು ತಗೋಬೇಕು ನಾವು ಅಂದ್ಕೊಂಡಿದ್ರೆ ಎಲ್ಲ ಕಡೆ ಸಿಗೋದು ಕೂಡ ಜನಗಳಿಗೆ ಹದಿನೈದು ನಲವತ್ತು, ಹದಿನೈದು ಉದ್ದ ನಲವತ್ತು ಬರ್ತದೆ, ಅಗಲ ಹದಿನೈದು ಬರ್ತದೆ. ಆಗ ಮನೆ ಕಟ್ಕೊಳ್ಳಿಕ್ಕೆ ತುಂಬ ತೊಂದರೆಗಳಾಗ್ತವೆ. ನಮ್ಮ ಹತ್ರ ಇರೋದು ಇಪ್ಪತ್ತು ಮೂವತ್ತು, ಇಲ್ಲ ಅಂತಂದರೆ ರೋಡಿಗೆ ಮೂವತ್ತು ಬರುತ್ತೆ, ಉದ್ದ ನಿಮಗೆ ಇಪ್ಪತ್ತು ಬರುತ್ತೆ. ಮನೆ ಕಟ್ಕೊಳ್ಳಿಕ್ಕೆ ಸುಸಜ್ಜಿತವಾದ ವ್ಯವಸ್ಥಿತವಾದ ಜಾಗ ಆಗಿದೆ. ನಮ್ಮ ಲೇಔಟಲ್ಲಿ ಎಲ್ಲ ಎಲ್ಲ ತರಹದ ಮೂಲಭೂತ ಸೌಕರ್ಯಗಳಿಂದ ಒಳಗೊಂಡಿದೆ. ಎಲ್ಲ ಥರದ್ದು ರೋಡ್ ಆಗಿರ್ಬೋದು, ನೋಡ್ತಾ ಇದ್ದೀರಾ ನೀವೀಗ, ರೋಡ್ ಆಗಿರ್ಬೋದು, ಸ್ಯಾನಿಟ್ರಿ ಆಗಿರ್ಬೋದು, ವಾಟರ್ ಕನೆಕ್ಷನ್ಸ್ ಆಗಿರ್ಬೋದು, ಡ್ರೈನ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು. ಇದು ಮೇನ್ ರೋಡ್ಗೆ ಮೇನ್ ರೋಡ್ಗೆ ತುಂಬ ಹತ್ತಿರವಾಗಿರೋ ವಾಕಬಲ್ ಆಗಿರೋ ಪ್ರಾಪರ್ಟಿ ಆಗಿದೆ. ಇಲ್ಲಿ ನೀವು ಇಲ್ಲೇ ಕಾಣ್ ನೋಡ್ತಾ ಇದ್ದೀರಾ, ಈಗ ಆಲ್ರೆಡಿ ನೋಡ್ತಾ ಇದ್ದೀರಾ, ವಿಲೇಜ್ಗೆ ಅಟ್ಯಾಚ್ ಆಗಿದೆ. ಮನೆ ಕಟ್ಕೊಂಡು ವಾಸ ಇರ್ಬೋದು. ತ್ಯಾಮೂಡ್ಲು ಇಂಡಸ್ಟ್ರಿಯಲ್ಗೆ ಅಟ್ಯಾಚ್ ಆಗಿದೆ ಸರ್ ಇದು ಈ ಪ್ರಾಪರ್ಟಿ.
ಓಕೆ ಸರ್. ಸರ್ ನಿಮ್ಮ ಪ್ರಾಪರ್ಟಿ ಪ್ರೈಸ್ ಎಲ್ಲ ಹೇಗೆ?
ಇಪ್ಪತ್ತು ಮೂವತ್ತು ನಿವೇಶನ ಕೇವಲ ಏಳು ಲಕ್ಷಕ್ಕೆ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಅರ್ಧ ಸೈಟ್ ಆರುನೂರು ಅಡಿ ಕೊಂಡ್ಕೊಳ್ಳೋರಿಗೆ ನಾವು ಹದಿನೈದಕ್ಕೆ ನಲವತ್ತು ಕೊಡಲ್ಲ. ಈ ಪ್ರಾಪರ್ಟಿಲಿ ಇಪ್ಪತ್ತು ಮೂವತ್ತು ಅಥವಾ ಮೂವತ್ತಕ್ಕೆ ಇಪ್ಪತ್ತು ರೋಡಿಗೆ ಮೂವತ್ತು ಬರುತ್ತೆ, ಉದ್ದ ಇಪ್ಪತ್ತು ಬರುತ್ತೆ. ಮನೆ ಕಟ್ಕೊಳ್ಳೋಕ್ಕೆ ಈ ಥರ ಈ ಮೆಜರ್ಮೆಂಟ್ ಇರೋ ಈ ಈ ಈ ಥರ ಪ್ರಾಪರ್ಟಿ ಎಲ್ಲೂ ಕೂಡ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ಲೊಕೇಶನಲ್ಲಿದೆ. ಇನ್ವೆಸ್ಟ್ಮೆಂಟ್ ಮಾಡೋರ್ಗು ಒಳ್ಳೆ ಪ್ರಾಪರ್ಟಿ. ಇಲ್ಲಿ ತ್ಯಾಮಗೊಂಡ್ಲು ಇಂಡಸ್ಟ್ರಿಯಲ್ಗಳ ಕೆಲಸಗಳಿಗೆ ಹೋಗ್ಕೊಂಡು ಇಲ್ಲಿ ಬಂದು ನೀವು ಮನೆ ಕಟ್ಕೊಂಡು ವಾಸ ಇರೋದಕ್ಕೆ ವಿಲೇಜ್ ಅಟ್ಯಾಚ್ ಇದೆ, ಮೇನ್ ರೋಡ್ ನಿಯರ್ ಇದೆ, ಎಲ್ಲ ಥರ. ಕೇವಲ ಮೂವತ್ತೊಂಬತ್ತು ಸೈಟು, ಥರ್ಟಿ ನೈನ್ ಸೈಟ್ಸ್, ಕೇವಲ ಮೂವತ್ತೊಂಬತ್ತು ಸೈಟಲ್ಲಿ ನಿಮ್ಗೆ ಈಗ ಆಲ್ರೆಡಿ ನಮ್ಮಲ್ಲಿ ಓಡಾಡೋ ಜನಗಳಿಂದನೇ ಒಂದು ಹದಿನೈದು ಸೈಟು ಸೇಲ್ಗಳನ್ನ ಮಾರಾಟ ಮಾಡಿಬಿಟ್ಟಿದ್ದೀವಿ. ಉಳಿದಿರೋದಿನ್ನ ಇಪ್ಪತ್ನಾಲ್ಕು ಸೈಟು. ಯಾರ್ಯಾರು ಎಷ್ಟೆಷ್ಟು ಫಾಸ್ಟಾಗಿ ಬರ್ತೀರೋ ಅವ್ರುಗಳಿಗೆ ನಾವು ಆ ಸೈಟ್ಗಳನ್ನ ಒಂದು ಒಳ್ಳೆ ರೇಟಲ್ಲಿ ಏಳು ಲಕ್ಷಕ್ಕೆ, ಇಪ್ಪತ್ತು ಮೂವತ್ತು ಏಳು ಲಕ್ಷ, ಮೂವತ್ತು ನಲವತ್ತು ಹದಿನಾಲ್ಕು ಲಕ್ಷ ರೂಪಾಯಿಗಳಿಗೆ ನಾವು ಕೊಡ್ತೀವಿ ಸರ್.
ಸರ್, ಈಗ ನಮ್ಮ ಚಾನಲಿಂದ ಬಂದರೆ ಏನು ಡಿಸ್ಕೌಂಟ್ ಕೊಡ್ತೀರಾ? ಆಮೇಲೆ ಏನೆಲ್ಲ ಆಫರ್ಗಳು ಕೊಡ್ತೀರಾ?
ಯಾರೇ ಕೂಡ ಬಂದು ನಮ್ಮಲ್ಲಿ ಒಂದು ಸೈಟ್ ಖರೀದಿ ಮಾಡಿದವ್ರಿಗೆ ನಾವು ಅರ್ಧ ಕೆ ಜಿ ಬೆಳ್ಳಿ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೊಡೋ ರೀತಿಲೇ ನಿಮ್ಮ ಚಾನಲಿಂದ ಬಂದವ್ರಿಗೂ ಕೂಡ ಅರ್ಧ ಕೆ ಜಿ ಬೆಳ್ಳಿನ ಫ್ರೀಯಾಗಿ ಕೊಡ್ತೀವಿ ಸರ್. ಸರ್, ಈಗ ನೀವು ಇಲ್ಲಿ ಸೈಟು ನೋಡಿ ಒಪ್ ಎಲ್ಲ ಓಕೆ ಆಗಿ ನಿಮಗೆ ಸೈಟ್ ಇಷ್ಟ ಆಗಿ ನೀವು ಸೈಟ್ನ ಡಾಕ್ಯುಮೆಂಟ್ಸ್ ತೊಗೊಳ್ಳೋ ಟೈಮಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಾದ್ಮೇಲೆ ನೀವು ಒಂದು ವಾರ ಹತ್ತು ದಿನದ್ದು ಲೀಗಲ್ ವೆರಿಫಿಕೇಷನ್ ಲಾಯರ್ ಎಲ್ಲ ಓಕೆ ಅಂದಾದಮೇಲೆ ನೀವು ಥರ್ಟಿ ಪರ್ಸೆಂಟ್ ಪೇಮೆಂಟ್ ಕಟ್ಟಾದಮೇಲೂ ಕೂಡ ನೀವು ಕೊನೆ ದಿನಗಳಲ್ಲಿ ಮೂರು ಮೂರು ತಿಂಗಳು ಟೈಮ್ ತೊಗೊಂಡು ರಿಜಿಸ್ಟ್ರ್ ಮಾಡ್ಕೊಳ್ಳೋ ಟೈಮಲ್ಲಿ ನಿಮಗೆ ಇನ್ನು ಮೂರ್ನಾಲ್ಕು ಲಕ್ಷ ರೂಪಾಯಿನ ಹೊಂದಿಸ್ಬೇಕಾಗಿರೋ ಟೈಮಲ್ಲಿ ನಿಮಗೊಂದು ಐವತ್ತು ಸಾವಿರನೋ ಒಂದು ಲಕ್ಷ ರೂಪಾಯಿ ಏನಾದ್ರು ಪೇಮೆಂಟ್ ಕಡಿಮೆ ಇದ್ದರೆ ನಾವು ಹಂಡ್ರೆಡ್ ಪರ್ಸೆಂಟು ಅದಕ್ಕೆಲ್ಲ ಹೊಂದಾಣಿಕೆಯಾಗಿ ಒಂದು ತಿಂಗಳು ಬಿಟ್ಕೊಡಿರಂತೆ ಅಂತ ಅಂದ್ಬಿಟ್ಟು ಅದಕ್ಕಿಂತ ಮುಂಚಿತವಾಗಿ ನಾವು ರಿಜಿಸ್ಟ್ರ್ ಮಾಡ್ಕೊಡೋಕ್ಕೂ ಕೂಡ ರೆಡಿ ಇದ್ದೀವಿ. ಇದಕ್ಕಿಂತ ಮುಂಚೆ ಹತ್ತು ರಿಜಿಸ್ಟ್ರ್ ಮಾಡಿರೋರ ಹತ್ರನೂ ಮೂರ್ನಾಲ್ಕು ಜನನೂ ಕೂಡ ಇದೇ ರೀತಿಯಲ್ಲಿ ನಮಗೆ ಒಂದೊಂದು ಲಕ್ಷ ಪೇಮೆಂಟ್ಗಳನ್ನ ಪೆಂಡಿಂಗ್ ಇಟ್ಟು ಒಂದೊಂದು ತಿಂಗಳು ಬಿಟ್ಕೊಡ್ತೀವಂತ ಹೋಗಿರೋವಂಥ ಜನಗಳು ರಿಜಿಸ್ಟ್ರ್ ಮಾಡಿರೋ ಪೇಪರ್ಗಳು ಇಲ್ಲೇ ಇದೆ. ನಿಮಗೂ ಕೂಡ ಇದೇ ಥರದ ಓಪನ್ ಅಪ್ ಆಗಿ ನಮ್ಮ ಹತ್ರ ಎಷ್ಟು ಚೆನ್ನಾಗಿ ನೀವು ಹೊಂದಾಣಿಕೆ ಮಾಡ್ಕೊಳ್ತೀರೋ ನಾವು ಕೂಡ ನಿಮಗೆ ಸಹಾಯ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್. ಒಳ್ಳೆ property, D C conversion property, ಬನ್ನಿ ಬಂದು ತೊಗೊಳ್ಳಿ
ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಮತ್ತು ನಿಯರೆಸ್ಟ್ ಯಾವ್ಯಾವ ಪ್ಲೇಸು ಹತ್ರ ಆಗುತ್ತೆ ನಮಗೆ?
ಸರ್. ಇದು ನಿಮಗೆ ಟಿ ಬೇಗೂರು ತ್ಯಾಮಗೊಂಡ್ಲು ರೋಡಲ್ಲಿ ಮಧ್ಯದಲ್ಲಿ ಬರುವಂಥದ್ದು ಮಧ್ಯದಲ್ಲಿ ಬರುವಂಥದ್ದು ಈ ತ್ಯಾಮಗುಳ್ಳಿಯಿಂದ ಹಿಂದಕ್ಕೆ ಒಂದು ನಾಲ್ಕು ಕಿಲೋಮೀಟ್ರ್ ಹಿಂದಕ್ಕೆ ರೈಟಿಗೆ ತೊಗೊಂಡ್ರೆ ಇಸುನಹಳ್ಳಿ ಅನ್ನೋ ಗ್ರಾಮ.
ಓಕೆ.
ಈ ಗ್ರಾಮದ ಪಕ್ಕದಲ್ಲೇ ಮೇನ್ ರೋಡ್ ಇರುವಂಥದ್ದು.
ಹ್ಞೂ
ಈ ಮೇನ್ ರೋಡು ನಿಮಗೆ ಏಕ ಸೀದಾ ನಿಮಗೆ ರೈಲ್ವೆ ಗೊಲ್ಲಳ್ಳಿಗೆ ಅಟ್ಯಾಚ್ ಆಗ್ತದೆ. ಲೆಫ್ಟ್ ತೊಗೊಂಡ್ರೆ ನೀವು ನಿಮಗೆ ಹೊಸ್ದಾಗಿ ರೆಡಿ ಆಗ್ತಾ ಇರೋವಂಥ ನಿಮಗೆ ಈ ದೊಡ್ಡಬಳ್ಳಾಪುರ ಹೈವೇ ಸಿಗ್ತದೆ, ಮತ್ತು ದೊಡ್ಡಬೆಳ್ಳೆ ದೊಡ್ಡಬೆಲೆ ರೈಲ್ವೆ ಸ್ಟೇಷನ್ ಸಿಗ್ತದೆ, ಆಮೇಲೆ ಬೈರ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ ಸಿಗ್ತದೆ. ತ್ಯಾಮಗೊಂಡ್ಲು ಸಿಟಿ ಇಲ್ಲಿಂದ ತ್ರೀ ಕಿಲೋಮೀಟರ್ ಸಿಗ್ತದೆ. ನೆಲಮಂಗಲ ನಿಮ್ಗೆ ಇಲ್ಲಿಂದ ಐದಾರು ಕಿಲೋಮೀಟರ್ ಸಿಗ್ತದೆ. ಮತ್ತು ಗ್ರಾಮಕ್ಕೆ ಹತ್ತಿರವಾಗಿದೆ ಸರ್, ಗ್ರಾಮಕ್ಕೆ ಹತ್ತಿರವಾಗಿದೆ. ತ್ಯಾಮಗೊಂಡ್ಲು ಇಂಡಸ್ಟ್ರಿಗೂ ಕೂಡ ಬಹಳ ಹತ್ತಿರವಾಗಿರುವಂಥ ಪ್ರಾಪರ್ಟಿ ಸರ್. ಎಜುಕೇಷನ್ ವಿಚಾರವಾಗಿ ಮಕ್ಕಳಿಗೆ ಫ್ಯೂಚರ್ ಯೋಚನೆ ಮಾಡೋದನ್ನು ಮಾಡ್ತೀನಿ ಅನ್ನೋದಾದರೆ ಅಂಬಿಕಾ ಸ್ಕೂಲ್, ಅಂಬಿಕಾ ಪ್ರೌಢಶಾಲೆ ಇದೆ, ಮತ್ತು Harsha institution, Harsha college, Harsha medical college ಇದೆ, ಮತ್ತು S L R public school ಇದೆ. ಎಲ್ಲ ಥರದ ಶಾಲೆಗಳು, ಹಾಸ್ಪಿಟಲ್ಗಳು, ಎಲ್ಲ ರೈಲ್ವೆ ಸ್ಟೇಷನ್ಗಳು, ಬಸ್ ಸ್ಟಾಪ್ಗಳು ಎಲ್ಲದಕ್ಕೂ ಹತ್ತಿರವಾಗಿರುವಂಥ ಪ್ರಾಪರ್ಟಿ. ಫ್ರೀ ವಿಸಿಟ್ ಇರ್ತದೆ. ಕುಟುಂಬ ಸಮೇತರಾಗಿ ಬನ್ನಿ, ವಿಸಿಟ್ ಮಾಡಿ, ಇಷ್ಟ ಆಗುತ್ತೆ ನಿಮ್ಗೆ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ನಮ್ಮ ಪ್ರೈಸ್ಗೆ ಇಲ್ಲಿ ಸುತ್ತಮುತ್ತಲಲ್ಲಿ ನಮ್ಮ ಪ್ರೈಸ್ಗೆ ರೋಡಿಗೆ ಇಷ್ಟು ಹತ್ತಿರವಾಗಿ, ಹಳ್ಳಿಗೆ ಇಷ್ಟು ಹತ್ತಿರವಾಗಿ, ನಮ್ಮ ಪ್ರೈಸ್ಗೆ ಇಲ್ಲಿ ಸುತ್ತಮುತ್ತಲ ಹತ್ತು ಲೇಔಟಿಗೆ ವಿಚಾರಿಸಿದ್ರು ನೀವು ಈ ಥರದ ಜಾಗ ಸಿಗಲ್ಲ.
ಹಂಡ್ರೆಡ್ ಪರ್ಸೆಂಟು ನಿಮಗೆ ಬೇಕಾಗಿರುವಂಥ ಪ್ರಾಪರ್ಟಿನೇ ಹೌದು, ನಿಜ ಇದು. ನಿಮಗೆ ಬಂದು ಇಷ್ಟ ಆದಮೇಲೆ ನೀವು ಸೈಟ್ನ ಕೊಂಡ್ಕೊಳ್ಳೋಕ್ಕೆ ಮುಂದುವರಿಯುವಂತೆ ನಮ್ಮ ಜೊತೆ. ಈ ಕೆಳಗಿರೋ ನಂಬರ್ಗೆ ನೀವು ಯಾವುದೇ ಸಮಯದಲ್ಲೂ ಬೇಕಾದರೂ ಕರೆ ಮಾಡಿ ನೀವು ಈ ಲೇಔಟಿನ ಮಾಹಿತಿ ಆಗಿರಲಿ ಮತ್ತು ಈ ಲೇಔಟಿನ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನು ಯಾವುದೇ ಸಮಯದಲ್ಲಿ ಬೇಕಾದ್ರೂ ಕೊಂಡು ತೆಗೆದುಕೊಳ್ಬೋದು. ಮತ್ತು ನೀವು ಈ ಕೆಳಗಿರೋ ಆಫೀಸ್ ಅಡ್ರೆಸ್ಗೆ ಡೈರೆಕ್ಟ್ ಆಫೀಸ್ಗಾದರೂ ಬಂದು ನೀವು ಕೂತ್ಕೊಂಡು ನಮ್ಮ ಆಫೀಸಲ್ಲಿ ಈ ಲೇಔಟಿನ ಡೀಟೇಲ್ಸ್ ತೊಗೊಂಡು ಮತ್ತು ಈ ಲೇ ಈ ಲೇಔಟ್ ಇರೋ ಡಾಕ್ಯುಮೆಂಟ್ಸ್ಗಳ ವಿಚಾರಗಳನ್ನು ನೀವು ಕೆಲವೊಂದನ್ನು ಮೊದಲೇ ತೆಗೆದುಕೊಂಡು ಅದಾದ ನಂತರ ಬೇಕಾದರೆ ನೀವು ಹಂಡ್ರೆಡ್ ಪರ್ಸೆಂಟು ನೀವು ಲೇಔಟ್ನ ವಿಸಿಟ್ ಮಾಡಿ ಸೈಟ್ ಯಾವುದು ಅಂತ ಸೆಲೆಕ್ಷನ್ ಮಾಡ್ಬೋದು. ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರು ಯಾರಾದರೂ ಸೈಟು ತೆಗೆದುಕೊಳ್ಳಲು ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ ದಯಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.